தங்கவயலில் மத்திய அரசு அரசு மாநில குப்பையை தங்கவ குப்பை வேண்டாம் இன்குலாப் ஜிந்தாபாத் பெண்களின் குப்பையை தங்கவயலில் கொட்ட வேண்டாம் பங்கவையல குப்பைய குப்பைய கொட்டவேண்டாம் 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 பங்கநগরে குப்பம்பயம் ஆக்காதே நகரை குப்பம்பயம் ஆக்காதே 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 தொழிச்சாலய ஏர்படுத்து ஏற்படுத்து ஏர்படுத்து பங்கவையல தொழிச்சாலய ஏர்படுத்து ஏர்படுத்து கொட்டாதே கொட்டாதே コップでこれパーで

மாநில அரசு ஒழிக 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 மாநில அரசு ஒழிக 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 காங்கிரஸ் மாநில அரசு ஒழிக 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 இன்குலாப் ஜிந்தாபாத் இன்குலாப் ஜிந்தாபாத் சிபிஐஎம் ஜிந்தாபாத்

ಅದನ್ನು ನಾವು ಸಿ ಪಿ ಎಮ್ ಪಕ್ಷದಿಂದ ಒಂದು ಕಡೆ ಕಲಿಸ್ತಾ ಇದ್ದೀವಿ ಇನ್ನೊಂದು ವೆಲ್ಕಮ್ ಮಾಡೋ ವಿಷಯ ಏನಂದರೆ ನಿಮ್ಮ ಮುಖಾಂತರ ನಮಗೆ ಇದಕ್ಕೆ ಕೆಲವು ದಿನಗಳ ಹಿಂದೆ ದಲಿತರ ಹೋರಾಟ ಆದಾಗ ನೀವು ಆಶ್ವಾಸನೆ ಕೊಟ್ಟಿದ್ದೀರ ಆ ಥರ ಏನಿಲ್ಲ ಇದು ನಮ್ಮ ಡಿ ಸಿ ಮುಖಾಂತರ ಅವ್ರ ಬಾಯಲ್ಲಿ ಬರಬೇಕೆಂಬುದು ನಮ್ಮ ಬೇಡಿಕೆ ಆಗಿದ್ದು ಒಂದು ಇನ್ನೊಂದು ಇದು ಸೈಂಟಿಫಿಕ್ ಒಂದು ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಇಷ್ಟೆಲ್ಲ ಚಿನ್ನ ತರಕಾರಿಗಳು ಆರ್ಟಿಕಲ್ಚರ್ ಇದರಲ್ಲೆಲ್ಲ ಎಷ್ಟು ಒಂದು ಕೊಡುಗೆ ಇದೆ ಇವನ್ ಫಸ್ಟ್ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಕೂಡ ನಮ್ಮ ಜಿಲ್ಲೆಯವರು ಇಷ್ಟು ಇರುವಾಗ ಕಸವನ್ನು ತಗೊಂಡು ಇಲ್ಲಿ ಯಾಕೆ ಅವರು ಪ್ರಯತ್ನ ಮಾಡ್ತಾರೆ ಏನು ಡೇಂಜರ್ ಕಾಣಿಸ್ತಾ ಇರತ್ತೆ ಇದಕ್ಕೆ ಮುಂಚೆ ಕೂಡ ಕೂಡಂಗು ನಾವು ನ್ಯೂಕ್ಲಿಯರ್ ಇಲ್ಲಿ ತರ್ತೀವಿ ಅಂತ ಹೇಳಿದ್ರು ಬೆಂಗಳೂರು ವೇಸ್ಟನ್ನು ಇಲ್ಲಿ ತರ್ತೀವಿ ಅಂತ ಹೇಳಿದ್ರು ಇದು ಯಾವ ಥರ ಅವರು ಡಿಸಿಷನ್ ಮಾಡ್ತಾರೆ ಇಲ್ಲ ಜನಪ್ರತಿನಿಧಿಗಳಿಗೆ ಇದು ಗೊತ್ತಾಗತ್ತಾ ಇಲ್ಲ ಜಿಲ್ಲಾ ಆಡಳಿತಾನೇ ಡಿಸಿಷನ್ ತೊಗೊಳುತ್ತಾ ಅದು ಒಂದು ನಮಗೆ ಡೌಟ್ ಇದೆ ಇನ್ನೊಂದು ನಮ್ಮ ಬೇಡಿಕೆಗಳಿದೆ ಇವಾಗ ಬಿ ಜನ ಕಡೆ ಒಂದು ಹದಿನಾಲ್ಕು ಸಾವಿರ ಮನೆಗಳಲ್ಲಿ ಮೇಜರಾಗಿ ನೈಂಟಿ ನೈನ್ ಪರ್ಸೆಂಟ್ ಎಸ್ ಸಿ ಎಸ್ ಟಿ ಪಾಪ್ಯುಲೇಷನ್ ನಮಗೆ ಒಂದು ಚೂರು ಭೂಮಿ ಇಲ್ಲ ಅಲ್ಲಿ ವಾಸ ಮಾಡಿ ಯಾವಾಗ ಖಾಲಿ ಮಾಡ್ತಾರೋ ಅದರ ಎಲ್ಲ ಇದೆ ಅದನ್ನು ಐಡೆಂಟಿಫೈ ಮಾಡಿ ನಿಮ್ಮ ನಮ್ಮ ತಾಲೂಕು ಅಡ್ಮಿನಿಸ್ಟ್ರೇಷನ್ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ನು ಅದು ಏನೋ ಸೆಕ್ಷನ್ಸ್ ಎಲ್ಲ ಇದೆ ಅದರ ಮುಖಾಂತರ ನಮಗೆ ಅಲ್ಲಿ ಮನೆ ಸ್ವಂತ ಕೊಟ್ಟರೆ ಚೆನ್ನಾಗಿರುತ್ತೆ ಕಾಂಟ್ರಾಕ್ಟ್ ವರ್ಕರ್ಸು ನೀವು ನೀವು ಬರೋಕ್ಕೆ ಮುಂಚೆ ಕೂಡ ಇಲ್ಲಿರೋ ತಹಸೀಲ್ದಾರ್ ಹತ್ರ ಮಾತಾಡಿ ಆ ಕಾಂಟ್ರಾಕ್ಟ್ ವರ್ಕರ್ಸ್ಗೆ ಅಲ್ಲಿ ಪೂಮೆಂಟ್ ಮಾಡಬೇಕು ಕೋರ್ಟ್ ಕೂಡ ಅದನ್ನು ಸ್ಟೇ ಮಾಡಿದೆ ಅವರ ಡಿ ಎಮ್ ಎಲ್ ಅಡ್ಮಿನಿಸ್ಟ್ರೇಷನ್ ಡಿಶನ್ ಅಂತ ನೀವು ದಯವಿಟ್ಟು ಅಸ ನಮ್ಮ ತಾಲೂಕು ಮ್ಯಾಜಿಸ್ಟ್ರೇಟ್ ಆಗಿ ನೀವು ಅದರಲ್ಲಿ ಮುತವಜ್ಜಿ ವಹಿಸಿ ಅಲ್ಲಿರುವ ಕಾಂಟ್ರಾಕ್ಟ್ ವರ್ಗಸ್ಗೆ ಪರ್ಮನೆಂಟ್ ಜಾಬ್ ಕೊಡೋಕ್ಕೆ ಪ್ರಯತ್ನ ಮಾಡಿ ಕುಡಿಯ ನೀರು ನಮ್ಮ ಕೆ ಜಿ ಎಫ್ ಇಷ್ಟು ದೊಡ್ಡ ತಾಲೂಕು ಫಸ್ಟು ಕುಡಿಯೋ ನೀರು ಕರೆಂಟ್ ಎಲ್ಲ ಇದ್ದಿದ್ದ ತಾಲೂಕು ನಮ್ಮ ತಾಲೂಕು ಇವಾಗ ಕುಡಿಯೋ ನೀರಿಲ್ಲ ಬೋರ್ವೆಲ್ ನೀರಿದೆ ಟ್ಯಾಂಕು ಇಲ್ಲ ಕ್ಯಾನ್ ಇಲ್ಲಿ ಪಕ್ಕದಲ್ಲಿ ಬ್ಯಾತ್ಮಂಗ್ಲ ನೀರಿಂದ ನಮಗೆ ನೀರು ಸಿಗ್ತಾ ಇದೆ ಈ ತಾಲೂಕಿಗೆ ಇಲ್ಲಿ ಎರಗೋಲು ಪ್ರಾಜೆಕ್ಟ್ ಮಾಡಿದ್ರು ಮೇಡಮ್ ಇಲ್ಲಿಂದ ಒಂದು ಎಂಟು ಕಿಲೋಮೀಟ್ರ್ ಇದು ಈ ನೀರೆಲ್ಲ ನಮ್ಮ ತಾಲೂಕಿಗೆ ನಮ್ಮ ಸಿಟಿಗೆ ಇಲ್ಲ ದೂರ ಇರುವ ಮೂವತ್ತು ಕಿಲೋಮೀಟ್ರ್ ದೂರ ಹೋಗುತ್ತೆ ಅಲ್ಲೂ ಹೋಗ್ಲಿ ನಮಗೆ ಬರೋದ್ರಲ್ಲಿ ಯಾಕೆ ಇದು ಒಂದು ಜಿಲ್ಲಾ ಅಡ್ಮಿನಿಸ್ಟ್ರೇಷನಿಂದ ನಮಗೆ ಯಾಕೆ ಒಂದು ಅನ್ಯಾಯ ನಡೀತಾ ಇದೆ ಎಂಬುದು ನ್ಯೂ ಇಂಡಸ್ಟ್ರೀಸನ್ನು ಐಡೆಂಟಿಫೈ ಮಾಡಿದ್ದಾರೆ ಅದರಲ್ಲಿ ನೀವು ಪ್ರಾರಂಭ ಮಾಡ್ತೇವೆ ನಾವು ಕೊಟ್ಟಿರುವ ಈ ಮೆಮರೈಲ್ ತ್ಯಾಜ ತ್ಯಾಜ್ಯ ಬೇಡ ಕಸ ಬೇಡ ಒಂದು ಇನ್ನೊಂದು ಈ ಬೇಡಿಕೆಗಳು ನಮಗೆ ನೆರವೇರಬೇಕು ಎಂಬುದು ನಮ್ಮದು ದಯವಿಟ್ಟು ತಾವು ಮಾತಾಡೋದು ಅದರಲ್ಲಿ ಅಂತ ನೀವೆ ಸೊ ನೀವೇ ಹೇಳಿದ್ರಿ ಈಗಾಗಲೇ ಈ ಪ್ರಕರಣ ಏನು ವಿ ಎಮ್ ಪಿಗೆ ತ್ಯಾಜ್ಯ ಜಾಗ ಕೊಡ್ತೀವಿ ಅನ್ನೋದನ್ನು ಹೆಚ್ಚು ಪ್ರಸ್ತಾವನೆ ಅಂತ ಹೇಳ್ತಾಯಿದ್ರೆ ಬಟ್ ರೈಟಿಂಗಲ್ಲಿ ಯಾವತ್ತೂ ಅದು ನಮಗೆ ಬಂದಿದ್ದಿಲ್ಲ ಜಿಲ್ಲಾಧಿಕಾರಿಗೆ ಸರ್ಕಾರದಲ್ಲಿ ಅದರ ಜಾಗ ನೋಡು ಆ ಜಾಗ ಅವ್ರಿಗೆ ಹೇಳಿದಾಗ ಬಂದು ನೋಡ್ಕೊಂಡು ನಿಜ ಅವರು ಬಟ್ ಯಾವುದೇ ಕಾರಣಕ್ಕೂ ರೈಟಿಂಗಲ್ಲೂ ಬಂದಿಲ್ಲ ಬರೋದೂ ಇಲ್ಲ ಮುಂದಕ್ಕೆ ನೀವು ಏನು ಹೇಳ್ತಾ ಇದ್ದೀರೋ ಈ ಬಿ ಎಂ ಪಿಗೆ ನಮ್ಮ ತಾಲೂಕಿನಲ್ಲಿ ಜಾಗ ಕೊಡ್ತೀವಿ ಅನ್ನೋದು ಖಂಡಿತ ಇಲ್ಲದೇ ಇರೋ ಪ್ರಸ್ತಾವನೆ ಅದು ನೀವು ಇಷ್ಟು ದಿನ ನಾನು ಎರಡು ಮೂರು ಸಲ ಇದ್ರ ಬಗ್ಗೆ ಪೇಪರ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೀನಿ ನೀವು ಜಿಲ್ಲಾಧಿಕಾರಿಗಳ ಮುಖಾಂತರ ಕೊಡಿಸ್ಬೇಕು ಅಂತ ಹೇಳಿದ್ದೀರಾ ಅದನ್ನು ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ನನ್ನೇನೋ ತಂದಿದ್ದೀನಿ ಕೊಡ್ತಾರೆ ಪೇಪರ್ ಸ್ಟೇಟ್ಮೆಂಟ್ ಸರ್ ಅದ್ರ ಬಗ್ಗೆ ಮತ್ತು ನೀವು ಈಗ ಮನೆಗಳು ಇದ್ರ ಬಗ್ಗೆ ಹೇಳ್ತಾ ಇದ್ದೀರಾ ನೀವು ಈಗ ಇರೋ ಮನೆಗಳು ಆಲ್ರೆಡಿ ಬಿ ಜಿ ಎಮ್ ಎಲ್ ಆಟಲ್ಲಿ ಇರೋದ್ರ ಬಗ್ಗೆ ಹೇಳ್ತಾ ಇದ್ದೀರಾ ಅಥವಾ ಆ ಮನೆಗಳಿಗೆ ನೀವು ಹಕ್ಕು ಪತ್ರ ಕೇಳ್ತಾರೆ ಅದು ಸೆಂಟ್ರಲ್ ಗೌರ್ಮೆಂಟು ಸೊ ಅವ್ರಿಗೆ ಬೇಕಾದ್ರೆ ನಾವು ನಮ್ಮ ಕಡೆಯಿಂದ ನಾವು ಅವ್ರಿಗೆ ಪ್ರೆಷರ್ ಹಾಕಿ ಹೇಳಬಹುದು ನಾನು ಈ ಥರ ನಿಮ್ಮಲ್ಲೇ ಫಸ್ಟ್ ಎಲ್ಲ ಕೆಲಸ ಮಾಡ್ತಾ ಇದ್ದವರು ಸೊ ನೀವು ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಕೊಡಿ ಅಂತ ಬೇಕಾದ್ರೆ ನಮ್ಮ ಕಡೆಯಿಂದ ಒಂದು ರೈಟಿಂಗಲ್ಲ ನಾನು ಅವ್ರಿಗೆ ಈ ಥರ ನನ್ನಲ್ಲಿ ಬಂದು ಮನವಿ ಕೊಟ್ಟಿದ್ದಾರೆ ಈ ಥರ ನಿಂತ ದಿನ ಪ್ರೆಸ್ ಪ್ರೆಸ್ಟ್ ಮಾಡಿದಾಗ ಅಂದ್ಬಿಟ್ಟು ನಾನು ಖಂಡಿತ ಅವ್ರಿಗೆ ಅದ್ರ ಬಗ್ಗೆ ನಾನು ಲೆಟ್ರೂ ಬಿ ಜೆ ಎಮ್ ಎಲ್ಲಿ ಬರೀತೀನಿ ಮತ್ತು ಈ ಬಿ ಟಿಗೆ ಕಸ ಕೊಡೋ ಜಾಗದ ಬಗ್ಗೆ ಏನು ಹೇಳ್ತಾ ಆ ಪ್ರಸ್ತಾವನೆ ಖಂಡಿತ ಇಲ್ಲ ನೂರ ನೂರು ಪರ್ಸೆಂಟ್ ಕೊಟ್ಟಿಲ್ಲ ಅದ್ರ ಬಗ್ಗೆ ನಿಧಾಡುವಾಗ ನೀವು ಕೂಡ